ಡಯಾಬಿಟಿಸ್ ಇರುವವರು ಹಲಸಿನ ಹಣ್ಣನ್ನು ತಿನ್ನಬಹುದಾ? ಡಯಾಬಿಟಿಸ್ ಇನ್ಸುಲಿನ್ ಉತ್ಪಾದಿಸುವ ಅಥವಾ ಪ್ರತಿಕ್ರಿಯಿಸುವ ದೇಹದ ಸಾಮರ್ಥ್ಯವು ಹೆಚ್ಚು ಕಮ್ಮಿಯಾದಾಗ ರಕ್ತದಲ್ಲಿನ ಗ್ಲುಕೋಸ್ ಹೆಚ್ಚಾಗುತ್ತದೆ. ಆದ್ದರಿಂದ ಡಯಾಬಿಟಿಸ್ ಇರುವವರು ತಿನ್ನುವ ಆಹಾರದ ಮೇಲೆ ಹೆಚ್ಚು ಜಾಗರೂಕರಾಗಿರಬೇಕು. ಹಲಸಿನಲ್ಲಿ ಏನಿದೆ? ಪ್ರೋಟೋನ್ಯೂಟ್ರಿಯೆಂಟ್ಗಳಾದ ಲಿಗ್ನಾನ್ಗಳು, ಸಫೋನಿನ್ಗಳು, ಐಸೋಫ್ಲೇವೋನ್ಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳಿಂದ ಮಾಡಲ್ಪಟ್ಟಿದ್ದು, ಕ್ಯಾನ್ಸರ್ ತಡೆಗಟ್ಟುವಿಕೆಗೆ, ಅಲ್ಸರ್ ವಿರೋಧಿ ಹಾಗೂ ಇಮ್ಯುನಿಟಿಯನ್ನು ಸಹ ಹೆಚ್ಚಿಸುತ್ತದೆ. ಹಲಸಿನ ಹಣ್ಣಿನ ಬಗ್ಗೆ ಸಂಶೋಧನೆಗಳು ಹೀಗೆ ಕಂಡುಕೊಂಡಿವೆ. ಸೂಕ್ಷ್ಮ ಪೋಷಕಾಂಶಗಳನ್ನು ಹೊಂದಿರುವ ಮತ್ತು ಬೀಟಾ ಕೆರೋಟಿನ್, ಎಪಾಕ್ಸೈಡ್, ಫೈಟೋಸ್ಟೆರಾಲ್ಗಳು ಮತ್ತು ಫ್ಲೇವನಾಯ್ಡ್ಗಳನ್ನು ಹೊಂದಿರುವ ಹಲಸಿನ ಬೀಜಗಳು ಇನ್ಸುಲಿನ್ ಸ್ರವಿಸುವಿಕೆಯನ್ನು ಪ್ರೇರೇಪಿಸುತ್ತದೆ ಮತ್ತು ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಣದಲ್ಲಿಡುತ್ತದೆ ಎಂದು ತೋರಿಸಿದೆ. ತಾಜಾ ಹಣ್ಣು ಒಳ್ಳೆಯದು. ನಮ್ಮ ಮನೆಯ ತೋಟದ ಹಲಸಿನ ಹಣ್ಣನ್ನು ಸೇವಿಸುವುದು ಉತ್ತಮ, ಯಾಕಂದರೆ ಅದರಲ್ಲಿ ಯಾವುದೇ ಕಲಬೆರಕೆ ಇರುವುದಿಲ್ಲ ಹಾಗೂ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಹೆಚ್ಚಿಸುವುದಿಲ್ಲ. ಸಂಸ್ಕರಿಸಿದ ಹಣ್ಣನ್ನು ತಿನ್ನಬೇಡಿ. ಡಬ್ಬಿಯಲ್ಲಿ ಅಥವಾ ಸಂಸ್ಕರಿಸಿದ ಮತ್ತು ಸಿಹಿಕಾರಗಳೊಂದಿಗೆ ಸಂಸ್ಕರಿಸಿದ ಹಲಸು ಡಯಾಬಿಟಿಸ್ ಇರುವವರಿಗೆ ಹಾನಿಕಾರಕವಾಗಿದೆ, ಯಾಕಂದರೆ ಇದು ಸಂಸ್ಕರಿಸಿದ ಸಕ್ಕರೆಯನ್ನು ಹೊಂದಿರುತ್ತದೆ. ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಫೈಬರ್ ಸಮೃದ್ಧ. ಫೈಬರ್ನಲ್ಲಿ ಸಮೃದ್ಧವಾಗಿದೆ ಮತ್ತು ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ 60ರಿಂದ 65 ಹೊಂದಿದೆ. ಇದು ದಿನದ ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ಪ್ರಮಾಣದಲ್ಲಿ ಸೇವಿಸಿದಾಗ ಮಧುಮೇಹಿಗಳಿಗೆ ನಿಜವಾಗಿಯೂ ಒಳ್ಳೆಯದು. ಹಲಸಿನ ಹಣ್ಣನ್ನು ಡಯಾಬಿಟಿಸ್ ಇರುವವರು ಯಾವಾಗ ತಿನ್ನಬೇಕು? ಫ್ರಕ್ಟೋಸ್ ಇರುವ ಕಾರಣ ಯಾವುದೇ ಹಣ್ಣು ಸ್ವಾಭಾವಿಕವಾಗಿ ಸಿಹಿಯಾಗಿರುತ್ತದೆ ಮತ್ತು ಹಲಸು ಕೂಡ ಒಂದೇ ಆಗಿರುತ್ತದೆ. ದಿನದ ಮೊದಲಾರ್ಧದಲ್ಲಿ ಬೆಳಗ್ಗೆ 11ರಿಂದ ಮಧ್ಯಾಹ್ನ 12 ಗಂಟೆವರೆಗೆ ಅದನ್ನು ತಿನ್ನಬಹುದು ಉತ್ತಮ. ಹಲಸಿನ ಹಣ್ಣನ್ನು ತಿನ್ನುವುದರಿಂದ ಯಾರಿಗೆಲ್ಲ ಒಳ್ಳೆಯದಲ್ಲ? ಗರ್ಭಧರಿಸಲು ಪ್ರಯತ್ನಿಸುತ್ತಿರುವವರು, ಲ್ಯಾಟೆಕ್ಸ್ ಅಲರ್ಜಿ ಹೊಂದಿರುವವರು, ಶುಗರ್ ಅತಿಯಾದ ಇರುವವರಿಗೆ ಹಲಸು ಒಳ್ಳೆಯದು. ನೆನಪಿಡಿ, ವಾರಕ್ಕೊಮ್ಮೆ ಅಥವಾ ವಾರದಲ್ಲಿ 2 ಬಾರಿ ಮಾತ್ರ ನೀವು ಹಲಸಿನ ಇಡ್ಲಿ, ದೋಸೆ, ಚಟ್ನಿಯಂಥ ಹಲಸಿನ ಉತ್ಪನ್ನಗಳನ್ನು ಸೇವಿಸಬಹುದು.